ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಾ ಮೊಗಸಾಲೆ ಇವರು ಬರೆದಂತಹ ನುಗ್ಗೆ ಗಿಡ ಅನ್ನುವಂತಹ ಪಾಠದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಇಲ್ಲಿ ಈ ಒಂದು ಕಥೆಯಲ್ಲಿ ನಾವು ಸಹಬಾಳ್ವೆಯನ್ನು ನೋಡ್ಬೋದು. ಸಹಬಾಳ್ವೆ ಯಾವ ರೀತಿ ನಡೆಸಬಹುದು ಅನ್ನುವಂಥದ್ದು ಇಲ್ಲಿ ಒಂದು ರೀತಿಯಲ್ಲಿ ವಿಭಿನ್ನವಾದಂತಹ ಕಥಾವಸ್ತು ಕೂಡ ಇದೆ. ಇಲ್ಲಿ ಮಾನವೀಯ ಮೌಲ್ಯವನ್ನು ತೋರುವಂತಹ ಕುಪ್ಪಣ್ಣಯ್ಯ ಹಾಗೂ ಪ್ರೇಮಕ್ಕ ಇವರು ನಮಗೆಲ್ಲ ಆದರ್ಶವಾಗಿ ನಿಲ್ತಾರೆ. ಜಾತಿ ಧರ್ಮವನ್ನು ಮೀರಿದಂತಹ ಹಾಗೆ ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣುವ, ಕಷ್ಟದಲ್ಲಿದ್ದವರಿಗೆ ತನ್ನ ಕೆಲಸವನ್ನು ಬಿಟ್ಟಾದರೂ ಸರಿ ತಾನು ಸಹಾಯ ಮಾಡಬೇಕು ಅನ್ನುವಂತಹ ಒಂದು ಗುಣ ಕುಪ್ಪಣ್ಣಯ್ಯನನ್ನು ಬಹಳ ಎತ್ತರದ ಸ್ಥಾನದಲ್ಲಿ ನಿಲ್ತದೆ. ಇತ್ತ ತನಗೆ ನೋವು ಮಾಡಿದವರ ಬಗ್ಗೆ ಒಂದರೆ ಕ್ಷಣಕ್ಕೆ ಬೇಜಾರುಗೊಂಡಂತಹ ಪ್ರೇಮಕ್ಕ ಅದನ್ನು ಬಿಟ್ಟು ಆ ಮನೋಭಾವನೆಯನ್ನು, ತನ್ನ ಬಗ್ಗೆ ಅವರ ಬಗ್ಗೆ ಇರುವಂತಹ ಆ ಬೇಸರವನ್ನು ಬಿಟ್ಟು ತನ್ನ ವೃತ್ತಿ ಧರ್ಮವನ್ನು ಗಟ್ಟಿಯಾಗಿ ಹಿಡಿದುಕೊಂಡ್ಬಿಡ್ತಾರೆ. ವೃತ್ತಿ ಧರ್ಮವನ್ನು ಬಿಡದೆ ಮತ್ತೆ ಆಕೆ ಔಷಧ ನೀಡುವಂತಹ ಆಕೆಯ ಗುಣವನ್ನು ಕೂಡ ಈ ಕಥೆಯಲ್ಲಿ ನಾವು ಕಾಣ್ಬೋದು. ನುಗ್ಗೆ ಗಿಡವನ್ನೇ ನುಗ್ಗೆ ಗಿಡ ಅನ್ನುವಂಥ ಆ ಗಿಡವನ್ನು ನೀವು ನೋಡಿದ್ದೀರಿ, ಬಹಳ ಮೃದುವಾದಂತಹ ಗಿಡ. ಇಲ್ಲಿ ಅದು ಸ್ವಲ್ಪ ಕಿತ್ತರೂ ಸಾಕು, ಕೂಡಲೇ ಅದರ ಕೊಂಬೆ ಮುರ್ಕೊಂಡು ಬಿಡ್ತದೆ. ಅಂದರೆ ಗಟ್ಟಿಯಾಗಿರುವುದಿಲ್ಲ. ಅಂದರೆ ಅದು ಆ ಮರ ಮೃದುತನಕ್ಕೆ ಒಂದು ಮೃದುತನವನ್ನು ವ್ಯಕ್ತಪಡಿಸ್ತದೆ. ಅಂದರೆ ಇಲ್ಲಿ ಮೃದುತನ ಯಾಕೆ ಬಂದಿದೆ ಅಂದರೆ, ಒಂದು ಕ್ಷಣಕ್ಕೆ ಆ ಮರದ ಗೆಲ್ಲನ್ನು ಕಡಿದ್ರೂ ಕೂಡ ಮರುಕ್ಷಣಕ್ಕೆ ಚಿಗುರುಕೊಂಡು ಬಿಡ್ತದೆ. ಅದು ಅದರ ಗುಣ. ಹಾಗೆ ಇಲ್ಲಿ ಪ್ರೇಮಕ್ಕೂ ಕೂಡ, ಪ್ರೇಮಕ್ಕನಿಗೆ ನೋವು ಮಾಡಿದವರು ಎದುರಲ್ಲೇ ಇರ್ತಾರೆ, ಆದರೆ ಆ ನೋವನ್ನೇ ಆಕೆ ಮತ್ತೆ ಮತ್ತೆ ಗಟ್ಟಿಗೊಳಿಸ್ತಾ ಹೋಗೋದಿಲ್ಲ, ನೋವನ್ನು ಬಿಟ್ಟು ಬಿಡ್ತಾರೆ. ಅಂದರೆ ಮತ್ತೆ ತನಗೆ ನೋವುಂಟಾದರೂ ಕೂಡ ನೋವನ್ನು ಉಂಟು ಮಾಡಿದವರಿಗೆ ಆ ನೋವನ್ನು ತೋರಿಸದೆ ಮದ್ದನ್ನು ಮಾಡುವಂತಹ ಗುಣ ಆಕೆಯದ್ದು. ಇಲ್ಲಿ ಅದರ ಜೊತೆಯಲ್ಲೇ ಈ ಕಥೆಯಲ್ಲಿ ಹಳ್ಳಿ ಹಿಂದೆ ಹೇಗಿತ್ತು, ಈಗ ಹೇಗಿದೆ ಅನ್ನುವಂಥದ್ದು, ಹಳ್ಳಿಯ ಮಂದಿ ಎದುರಿಸ್ತಾ ಇರುವಂತಹ ಸಾರಿಗೆ ಸಮಸ್ಯೆ ಇರ್ಬೋದು, ಹಾಗೆ ಜಾತಿ ಮತ ಧರ್ಮವನ್ನು ಮೀರಿ ಬದುಕುವಂತಹ ಗುಣಗಳು ಇರ್ಬೋದು, ಹಾಗೆ ಹಳ್ಳಿ ಮದ್ದಿನ ಪ್ರಾಮುಖ್ಯತೆ, ಇವೆಲ್ಲದಕ್ಕೆ ಇವೆಲ್ಲದರ ಪ್ರತೀಕವಾಗಿ ನುಗ್ಗೆ ಗಿಡ ಅನ್ನುವಂತಹ ಕಥೆಯಲ್ಲಿ ನಾವು ಕಾಣಬಹುದು. ಇಲ್ಲಿ ವಿದ್ಯಾರ್ಥಿಗಳಿಗೆ ಬರುವಂತಹ ಪ್ರಶ್ನೆಗಳು ಈ ರೀತಿ ಇವೆ. ನುಗ್ಗೆ ಗಿಡ ಕಥೆಯ ಆಶಯವೇನು ಅನ್ನುವಂಥದ್ದು. ನುಗ್ಗೆ ಗಿಡದ ಕಥೆಯ ಆಶಯ ಏನು ಅನ್ನುವಂಥದ್ದನ್ನು ನಾವು ನೋಡುವ. ಈ ಕಥೆಯ ಆಶಯ ನಮಗೆ ಆರು ಅಂಕಕ್ಕೆ ಬರ್ತದೆ. ಆರು ಅಂಕದ ಪ್ರಶ್ನೆ ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ.
ಯಾಕೆಂದರೆ ನಿಮ್ಮ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳನ್ನು, ಪದ್ಯಗಳನ್ನು ಹಾಕ್ತಾ ಹೋಗಿದ್ದೇನೆ. ಹಾಗೆ ಪಾಠಗಳ ಸಾರಾಂಶವನ್ನು, ಪ್ರಶ್ನೋತ್ತರವನ್ನು ಹಾಕಿದ್ದೇನೆ. ವಿದ್ಯಾರ್ಥಿಗಳೇ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡ್ಕೊಂಡು ಬಿಡಿ. ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady. ಸರಿ ವಿದ್ಯಾರ್ಥಿಗಳೇ, ನುಗ್ಗೆ ಗಿಡ ಕಥೆಯ ಆಶಯವೇನು? ನುಗ್ಗೆ ಗಿಡ ಅನ್ನುವಂಥದ್ದು ಈ ಕಥೆಯ ಆಶಯ ಮುಖ್ಯವಾಗಿ ಮಾನವೀಯತೆ ಮತ್ತು ಸೌಹಾರ್ದತೆ. ಇಲ್ಲಿರುವಂತಹ ಪಾತ್ರಗಳೂ ಕೂಡ ಮಾನವೀಯತೆ ಮತ್ತು ಸೌಹಾರ್ದ ಸೌಹಾರ್ದತೆಯ ಬಗೆಗೆ ಒಂದಷ್ಟು ಬೆಳಕು ಚೆಲ್ತಾ ಹೋಗ್ತವೆ. ಇಲ್ಲಿ ನಾವು ಗಮನಿಸಬೇಕಾದಂತಹ ಪಾತ್ರಗಳು ಎರಡು. ಒಂದು ಕುಪ್ಪಣ್ಣಯ್ಯ ಮತ್ತು ಪ್ರೇಮಕ್ಕ. ಇವರಿಬ್ಬರೂ ಕೂಡ ಸೌಹಾರ್ದತೆ ಮತ್ತು ಮಾನವೀಯತೆಯನ್ನು ಮೆರೆಯುವಂತಹ ಹಿರಿಯ ಜೀವಗಳಾಗಿ ನಿಲ್ತಾರೆ. ಸೀತಾರಾಮಾಚಾರ್ಯರಿಗೆ ಬೇಕಾದಂತಹ ನುಗ್ಗೆ ಕೋಡು ಹಾಗೂ ಬದನೆಕಾಯಿ ತಂದಿಕೊಡುವಲ್ಲಿ ತಂದುಕೊಡುವಲ್ಲಿನ ಪರದಾಟ ಹಾಗೂ ಉಸ್ಮಾನನ ಸರ್ಪಸುತ್ತಿನ ನಾಟಿ ಔಷಧಿಗಾಗಿ ಮಾಡುವಂತಹ ಸಹಾಯ, ಇವೆಲ್ಲ ಕುಪ್ಪಣ್ಣಯ್ಯನ ಸೌಹಾರ್ದತೆ ಹಾಗೂ ಮಾನವೀಯತೆಗಳು ಇಲ್ಲಿ ಎದ್ದು ಕಾಣುತ್ತವೆ. ಪ್ರೇಮಕ್ಕ ತನ್ನ ಗಂಡ ದಾಸಣ್ಣ ಹಸನಬ್ಬನ ಮೂಲಕ ತನ್ನ ಹೆಣ್ಣು ಕರುವನ್ನು ಕಸಾಯಿಖಾನೆಗೆ ಕೊಟ್ ಕೊಟ್ಟಿದ್ದನ್ನು ತಿಳಿದು ಕೋಪ ಕೋಪಗೊಳ್ಳುತ್ತಾಳೆ. ಆದರೆ ಸೌಹಾರ್ದತೆ ಮತ್ತು ಮಾನವೀಯತೆಯ ಗುಣಗಳನ್ನು ಆಕೆ ಮರೆಯುವುದಿಲ್ಲ. ಆಕೆ ತನ್ನ ಕೋಪವನ್ನು ಹಿಂದೆ ಸರಿಸಿ ಉಸ್ಮಾನನ ಸರ್ಪಸುತ್ತಿಗೆ ನಾಟಿ ಔಷಧಿಯನ್ನು ಮಾಡಿಕೊಟ್ಟು ಅವಳು ಸೌಹಾರ್ದತೆಯನ್ನು ಮೆರೆಯುತ್ತಾಳೆ. ಹಾಗೆಯೇ ದಾಸಣ್ಣ, ಹಸನಬ್ಬ, ಹಸದುಲ್ಲಾ ಇವರೂ ಕೂಡ ಸೌಹಾರ್ದತೆ ಮಾನವೀಯತೆಗಳ ಸಾಕಾರ ಮೂರ್ತಿಗಳಾಗಿದ್ದಾರೆ. ಪ್ರೇಮಕ್ಕ ತಮ್ಮ ವಿಷಯವಾಗಿ ಕೋಪಗೊಂಡರೂ ಕೂಡ ಇವರು ಪ್ರತಿಯಾಗಿ ಕೋಪಿಸಿಕೊಳ್ಳಿಕ್ಕೆ ಆ ಕೋಪವನ್ನು ಮತ್ತೆ ನಿರಂತರ ಮುಂದುವರಿಯಲು ಬಿಡುವುದಿಲ್ಲ. ಮೊದಲಿಗೆ ತಮ್ಮ ತಪ್ಪನ್ನು ಒಪ್ಪಿಕೊಂಡು ಅದು ತಮ್ಮ ಕರ್ಮ ಎಂಬಂತೆ ಸೌಹಾರ್ದತೆ ಮಾನವೀಯತೆಯನ್ನು ಮರೆಯ ಮೆರೆಯುತ್ತಾ ಹೋಗ್ತಾರೆ. ಒಟ್ಟಾರೆ ಈ ಕಥೆ ತನ್ನ ಪಾತ್ರಗಳ ಮೂಲಕ ಮನುಷ್ಯ ಬದುಕಿನಲ್ಲಿ ಸೌಹಾರ್ದತೆ ಮತ್ತು ಮಾನವೀಯತೆಗಳು ಎಷ್ಟು ಮುಖ್ಯ ಅನ್ನುವುದನ್ನು ನಮಗೆ ಇಲ್ಲಿ ಪರಿಣಾಮಕಾರಿಯಾಗಿ ತಿಳಿಸಿಕೊಡ್ತವೆ. ವಿದ್ಯಾರ್ಥಿಗಳೇ, ಇನ್ನೊಂದು ಪ್ರಶ್ನೆ ಇದೆ, ಎಂಟು ಅಂಕದ ಪ್ರಶ್ನೆ ಇದು. ನುಗ್ಗೆ ಗಿಡ ಕಥೆಯಲ್ಲಿ ಬರುವಂತಹ ಪಾತ್ರಗಳನ್ನು ಸೌಹಾರ್ದತೆಯ ನೆಲೆಯಲ್ಲಿ ವಿವರಿಸಿ. ಇದು ಎಂಟು ಅಂಕದ ಪ್ರಶ್ನೆ. ಉತ್ತರ ನೋಡಿ. ನುಗ್ಗೆ ಗಿಡ ಈ ಕಥೆಯಲ್ಲಿ ಬರುವಂತಹ ಪಾತ್ರಗಳು ಕುಪ್ಪಣ್ಣಯ್ಯ, ದಾಸಣ್ಣ, ಪ್ರೇಮಕ್ಕ, ಹಸನೊಬ್ಬ ಹಸನಬ್ಬ, ಹಸದುಲ್ಲ. ಇನ್ನೊಬ್ಬರಿಗೆ ಸಹಾಯ ಮಾಡುವಂತಹ ಗುಣವುಳ್ಳಂತಹ ಕುಪ್ಪಣ್ಣಯ್ಯ ಸೀತಾರಾಮಾಚಾರ್ಯರಿಗೆ ಕಾರ್ಕಳದ ವಾರದ ಸಂತೆಯಲ್ಲಿ ನುಗ್ಗೆಕಾಯಿ ಹಾಗೂ ಬದನೆಕಾಯಿ ತಂದು ಕೊಡುವಂತಹ ಆಶ್ವಾಸನೆಯನ್ನು ಕೊಟ್ಟಿದ್ದರು. ಆಶ್ವಾಸನೆಯನ್ನು ಈಡೇರಿಸಲು ಅವರು ಕಾರ್ಕಳದ ವಾರದ ಸಂತೆಯಲ್ಲಿ ತುಂಬ ಹುಡುಕಾಡ್ತಾರೆ. ಕುಪ್ಪಣ್ಣಯ್ಯ ಕಾರ್ಕಳದ ವಾರದ ಸಂತೆಗೆ ಬಂದಷ್ಟು ಸಲ ತನಗೆ ಬೇಕಾಗಿರುವಂಥ ತರಕಾರಿಯನ್ನು ಶಿವಮೊಗ್ಗ ಕಡೆಯಿಂದ ತರಕಾರಿ ತರುವ ಹಾಲಪ್ಪನಿಂದ ತೆಗೆದುಕೊಳ್ತಾ ಇದ್ರು. ವಿದ್ಯಾರ್ಥಿಗಳೇ, ಇದನ್ನೆಲ್ಲ ಗಮನಿಸಬೇಕು ನೀವು. ಕುಪ್ಪಣ್ಣನಿಗೆ ಬೇಕಾಗಿದ್ದ ನುಗ್ಗೆಕಾಯಿ ಹಾಗೂ ಬದನೆಕಾಯಿ ಆ ದಿನ ಇರಲಿಲ್ಲ.
ಹಾಲಪ್ಪನಲ್ಲಿ ಈಗ ಇದ್ದದ್ದು ಕೇವಲ ಹತ್ತು ನುಗ್ಗೆಕೋಡು ಹಾಗೂ ಎರಡು ಕೆ ಜಿ ಬದನೆಕಾಯಿ. ಸೀತಾರಾಮಾಚಾರ್ಯರ ಸಲುವಾಗಿ ಕುಪ್ಪಣ್ಣಯ್ಯನಿಗೆ ಬೇಕಾದದ್ದು ನೂರು ಕೋಡು ನುಗ್ಗೆ ನುಗ್ಗೆಕೋಡು ಹಾಗೂ ಹದಿನೈದು ಕೆ ಜಿ ಬದನೆಕಾಯಿ. ಕುಪ್ಪಣ್ಣಯ್ಯ ಖಾಯಂ ಗಿರಾಕಿಯಾದುದರಿಂದ ಆತನ ಸಲುವಾಗಿ ಮೀನು ಮಾರ್ಕೆಟಿನ ಆಚೆಗೂ ಕೂಡ ಹೋಗಿ ಬರ್ತಾನೆ. ಆದರೆ ಅಲ್ಲಿ ಮುನೀರ್ ಸಾಬಿಯಲ್ಲಿಯೂ ಕೂಡ ನುಗ್ಗೆಕೋಡು ಹಾಗೂ ಬದನೆಕಾಯಿಗಳು ಇರಲಿಲ್ಲ. ಇದ್ದಷ್ಟು ನುಗ್ಗೆಕೋಡುಗಳನ್ನು ಹಸನಬ್ಬ ಸೌದಿಯಿಂದ ಬಂದ ತನ್ನ ತಮ್ಮ ಹಸದುಲ್ಲನಿಗೆ ನಾಲ್ಕು ದಿನ ನುಗ್ಗೆಕೋಡು ಪಲ್ಯ ಸಾಂಬಾರು ಸಾರು ಮಾಡಿಕೊಡಲು ಕೊಂಡೊಯ್ಯುತ್ತಿದ್ದುದನ್ನು ಹಾಲಪ್ಪ ಕುಪ್ಪಣ್ಣಯ್ಯನಿಗೆ ತಿಳಿಸ್ತಾನೆ. ಅಷ್ಟರಲ್ಲಿ ನುಗ್ಗೆಕಾಯಿಯನ್ನು ಹೆಗಲ ಮೇಲೆ ಹೊತ್ತು ಸಾಗುತ್ತಿದ್ದ ಹಸನಬ್ಬ ಅಲ್ಲಿಗೆ ಬರ್ತಾನೆ. ನಂತರ ಹಸನಬ್ಬನ ತಮ್ಮ ಹಸದುಲ್ಲನೂ ಕೂಡ ಅಲ್ಲಿಗೆ ಬರ್ತಾನೆ. ಹಸನಬ್ಬ ಕುಪ್ಪಣ್ಣಯ್ಯನಿಗೆ ಹಸದುಲ್ಲನ ಪರಿಚಯವನ್ನು ಮಾಡಿಕೊಡ್ತಾನೆ. ಹಸದುಲ್ಲ ಹಿಂದೊಂದು ಸಾರಿ ತಾನು ಸೌದಿಗೆ ಹೋಗುವ ಮುನ್ನ ಕುಪ್ಪಣ್ಣಯ್ಯನ ಹೋಟೆಲಿಗೆ ಬಂದುದನ್ನು ನೆನಪಿಸಿ ಕುಪ್ಪಣ್ಣಯ್ಯನನ್ನು ಚಹಾ ಕುಡಿಯಲು ಒತ್ತಾಯದಿಂದ ಚಹಾ ಹೋಟೆಲ್ಗೆ ಕರೆದೊಯ್ಯುತ್ತಾನೆ. ಚಹಾ ಕುಡಿಯುತ್ತಾ ಮಾತನಾಡುತ್ತಿರಬೇಕಾದರೆ ಹಸದುಲ್ಲನ ಮಗ ಮೂರು ತಿಂಗಳಿಂದ ಸರ್ಪಸುತ್ತಿನಿಂದ ತೊಂದರೆಗೊಳಗಾದುದು ಕುಪ್ಪಣ್ಣಯ್ಯನಿಗೆ ತಿಳಿಯುತ್ತದೆ. ಆಗ ಮತ್ತೆ ಕುಪ್ಪಣ್ಣಯ್ಯ ಉಸ್ಮಾನನ, ಉಸ್ಮಾನ ಅಂದರೆ ನಿಮಗೆ ಯಾರಂತ ಗೊತ್ತಾಗ್ತದೆ, ಹಸದುಲ್ಲನ ಮಗ, ಉಸ್ಮಾನನ ಸರ್ಪಸುತ್ತಿನ ತೊಂದರೆಯನ್ನು ನಿವಾರಿಸಲು ಮುಂದಾಗ್ತಾನೆ. ಈ ಉದ್ದೇಶ ಸಾಧನೆಗಾಗಿ ಹಸನೊಬ್ಬ ಹಸನಬ್ಬ ಹಸದುಲ್ಲ ಉಸ್ಮಾನರನ್ನು ಸೀತಾಪುರದ ದಾಸಣ್ಣ ಪ್ರೇಮಕ್ಕರ ಮನೆಗೆ ಕರೆದೊಯ್ತಾನೆ. ಪ್ರೇಮಕ್ಕ ವಿಷಯವನ್ನು ತಿಳಿದು ಉಸ್ಮಾನನ ಸರ್ಪಸುತ್ತಿಗೆ ನಾಟಿ ಔಷಧಿ ಮಾಡಿಕೊಡಲು ಮುಂದಾಗ್ತಾಳೆ. ಆದರೆ ಈ ಮಧ್ಯೆ ಆಕೆಯ ಗಂಡ ದಾಸಣ್ಣ ತನ್ನ ಹೆಣ್ಣು ಕರುವನ್ನು ಹಸನಬ್ಬನ ಮೂಲಕ ಕಸಾಯಿಖಾನೆಗೆ ಕೊಟ್ಟಿದ್ದನ್ನು ತಿಳಿದು ರೋಷ ರೋಷಗೊಳ್ಳುತ್ತಾಳೆ. ಪ್ರೇಮಕ್ಕ ಆವೇಶದಿಂದ ಚಾವಡಿಗೆ ಬಂದು, ನೀವು ನಮ್ಮ ಗಡಸನ್ನು ಮಾರಿದ್ದು ಈ ಸಾಬಿಗ ಅಂತ ಆತ ಅದನ್ನು ಕಸಾಯಿಖಾನೆಗೆ ಮಾರಿದನಲ್ಲ, ನೀವು ಪಿಸುಗುಟ್ಟಿದ್ದೆಲ್ಲವನ್ನು ಕೇಳಿಸಿಕೊಂಡಿದ್ದೇನೆ ನಾನು ಎಂದು ಕೈಯಲ್ಲಿ ಮಂತ್ರಿಸಿ ಹಿಡಿ ಹಿಡಿದುಕೊಂಡಿದ್ದಂತಹ ಬೈಹುಲ್ಲಿನ ಹಗ್ಗ, ನಿರ್ವಿಷದ ಬೇರು ಮತ್ತು ನೀರು ತುಂಬಿದ ತಂಬಿಗೆಯನ್ನು ನಿಂತಲ್ಲಿಂದಲೇ ಬೀಸಿ ಅಂಗಳಕ್ಕೆ ಎಸೆದು, ನಡೀರಿ ನನ್ನ ಚಾವಡಿಯಿಂದ ನೀವೆಲ್ಲ, ಇಂಥವರನ್ನು ನೀವು ಕರೆದುಕೊಂಡು ಬರುವುದೇ ನನ್ನ ಮನೆಗೆ ಬಾಗಿಲಿಗೆ ಕುಪ್ಪಣ್ಣಯ್ಯ, ದನವನ್ನು ಕೊಂದು ತಿನ್ನುವವರಿಗೆ ನಾನು ಔಷಧ ಕೊಡುವುದಿಲ್ಲ ಎಂದು ಎಲ್ಲರನ್ನು ಕೆಂಗಣ್ಣಿನಿಂದ ನೋಡಿ ಕೂಡಲೇ ಒಳಹೋಗಿ ಬಿಡುತ್ತಾರೆ.
ಚಾವಡಿಯಲ್ಲಿ ಕುಳಿತಂತಹ ಆ ಐದೂ ಮಂದಿಯ ಬಾಯಿ ಬಿದ್ದು ಹೋದ ಹಾಗೆ ಆಗ್ತದೆ. ದಾಸಣ್ಣನಿಗಂತೂ ಇನ್ನೂ ಈಕೆ ದಿನಾ ತನ್ನನ್ನು ಹಂಗಿಸಿ ಇಂಚಿಂಚು ಕೊಲ್ಲುತ್ತಾಳೆ ಎಂಬ ಆತಂಕ ಹುಟ್ಟಿಕೊಳ್ಳುತ್ತದೆ. ಕುಪ್ಪಣ್ಣಯ್ಯನವರಿಗೆ ಯಾಕೆ ತಾನು ಇಲ್ಲಿಗೆ ಬಂದೆನೋ ಎಂಬ ಭಾವನೆ ಬರುತ್ತದೆ. ಹಸನಬ್ಬನ ಕಣ್ಣುಗಳು ತುಂಬಿಕೊಳ್ಳುತ್ತವೆ. ಹಸದುಲ್ಲ ಪಾಪಿ ಹೋದಲ್ಲಿ ಮೊಣಕಾಲು ನೀರು ಎಂಬಂತೆ ಧೈ ಅಧೈರ್ಯನಾಗುತ್ತಾನೆ. ದಾಸಣ್ಣನು, ತಪ್ಪೆಲ್ಲ ನನ್ನದೇ, ನಾನು ಈ ವಿಚಾರ ಈಗಲೇ ಎತ್ತಬಾರದಿತ್ತು ಎಂದು ತನ್ನೊಳಗೆ ಹೇಳಿಕೊಳ್ಳುತ್ತಾರೆ. ಅದಕ್ಕೆ ಪ್ರತಿಯಾಗಿ ಹಸನಬ್ಬ, ನೀವು ಕೇಳಿದರೂ ನಾನು ಸತ್ಯ ಹೇಳಬಾರದಿತ್ತು ಎನ್ನುತ್ತಾರೆ. ದಮ್ಮಯ್ಯ ಸ್ವಾಮಿ, ನೀವು ಹೇಗಾದರೂ ಮಾಡಿ ಔಷಧ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ ಎಂದು ಹಸದುಲ್ಲ ಕುಪ್ಪಣ್ಣಯ್ಯನವರ ಎದುರು ಬಂದು ಕೈ ಮುಗಿದು ನಿಲ್ಲುತ್ತಾನೆ. ಕಂಗಾಲಾದ ಹಾಗೆ ಕುಳಿತಿದ್ದಂತಹ ಕುಪ್ಪಣ್ಣಯ್ಯ, ನಾನು ಹೇಳಿದರೆ ಪ್ರೇಮಕ್ಕನಿಗೆ ಸಮಾಧಾನ ಬಂದೀತೆ ಎಂದು ಕೇಳುತ್ತಾರೆ. ದಾಸಣ್ಣನ ಮಾತ್ರ, ನನ್ನ ನನ್ನ ಹೆಂಡತಿ ಎಂದರೆ ನುಗ್ಗೆ ಗಿಡದ ಹಾಗೆ ಮುರಿಯುವುದು ಬೇಗ, ಚಿಗುರುವುದು ಬೇಗ. ಒಂದು ಮಾತು ನೀವು ಕೇಳಿ ನೋಡಿ, ನಾನಂತೂ ಹೇಳುವುದು ಸಾಧ್ಯವಿಲ್ಲ. ಹಾಗೆ ಎಲ್ಲ ಕೋಪಕ್ಕೂ ನಾನೇ ಕಾರಣ ತಾನೆ ಎಂದರು ಹಸದು ಹಸನಬ್ಬನನ್ನು ನೋಡುತ್ತಾ. ಕುಪ್ಪಣ್ಣಯ್ಯ ನಿಧಾನವಾಗಿ ಪ್ರೇಮಕ್ಕ ಎಂದು ಒಳನಡೆದರು. ಆದರೆ ಪ್ರೇಮಕ್ಕ ಓಗೊಡುವುದಿಲ್ಲ. ಅಲ್ಲಿ ಇಲ್ಲಿ ಎಲ್ಲ ಕಡೆ ಹುಡುಕಾಡುತ್ತಾರೆ. ಹೊರಗೆ ಬಂದು ಗಾಬರಿಯಲ್ಲಿ ಪ್ರೇಮಕ್ಕ ಒಳಗೆ ಇಲ್ಲ ಎಂದು ದಾಸಣ್ಣನಿಗೆ ಹೇಳುತ್ತಾರೆ. ಹಟ್ಟಿಗೆ ಹೋಗಿರಬಹುದು ನೋಡಿ ಎಂದರು. ಕುಪ್ಪಣ್ಣಯ್ಯ ನಿಧಾನವಾಗಿ ದನಕರುಗಳು ಇರುವ ಹಟ್ಟಿಯಾಚೆಗೆ ಹೆಜ್ಜೆ ಹಾಕುತ್ತಾರೆ. ಅಲ್ಲಿ ದನಕರುಗಳಿಗೆ ಅಕ್ಕಚ್ಚು ಹೊಯ್ಯುವ ಬೈಪಣೆಯಲ್ಲಿ ನಿಂತು ಪ್ರೇಮಕ್ಕ ಹಟ್ಟಿಯ ಅಟ್ಟದಿಂದ ಬೈ ಹುಲ್ಲನ್ನು ಎಳೆಯುತ್ತಿದ್ದರು. ಕುಪ್ಪಣ್ಣಯ್ಯ ಪ್ರೇಮಕ್ಕ ಎಂದು ಕೂಗುತ್ತಾರೆ. ಆದರೆ ಅವರಿಗೆ ಪ್ರೇಮಕ್ಕ ಓಗೊಡದೆ ಇದ್ದರೂ ಆಕೆ ಬೈಹುಲ್ಲಿನ ಕಡ್ಡಿಯಿಂದ ಮತ್ತೆ ಹಗ್ಗವನ್ನು ಮಾಡಿಕೊಳ್ಳುತ್ತಾ ಉಸ್ಮಾನನಿಗೆ ನಿರ್ವಿಷದ ಬೇರು ಮತ್ತು ನೀರನ್ನು ಮಂತ್ರಿಸಿಕೊಡಲು ಹೊರಟಿದ್ದಾರೆ ಎಂಬುದು ಅರ್ಥವಾಗುತ್ತದೆ. ಪ್ರೇಮಕ್ಕನ ಕಣ್ಣಲ್ಲಿ ತುಂಬಿ ಉಕ್ಕುತ್ತಿದ್ದ ಕಣ್ಣೀರನ್ನು ಅವರು ನೋಡುತ್ತಾರೆ. ಆ ಕಣ್ಣೀರನ್ನು ಒರೆಸಲು ಅವರಿಗೆ ಸಾಧ್ಯವಿಲ್ಲ. ಅವರ ಎದುರಿಗೆ ಇದ್ದ ನುಗ್ಗೆ ಗಿಡ ಇಂದೇ ನೀನು ಕೈ ತುಂಬಿಕೊಂಡು ಹೋಗು ಎಂಬಂತೆ ಗಾಳಿಗೆ ತೊನೆಯುತ್ತಾ ಇರುತ್ತದೆ. ದಾಸಣ್ಣ ಪ್ರೇಮಕ್ಕರ ಅಂಗಳದ ದಿಪಣೆಯ ಬಡ ಬುಡದಲ್ಲಿ ಬೆಳೆದು ನಿಂತ ಹು ನುಗ್ಗೆ ಗಿಡದ ತುಂಬ ಕೋಡುಗಳು ಇರುವುದನ್ನು ಕಂಡು ಆ ಕೋಡುಗಳ ಮೇಲೆ ಕುಪ್ಪಣ್ಣಯ್ಯನ ಕಣ್ಣು ನಾಟಿ ನಿಲ್ಲುತ್ತದೆ.
ಇನ್ನೊಂದು ಪ್ರಶ್ನೆ, ಕುಪ್ಪಣ್ಣಯ್ಯ ನುಗ್ಗೆ ಕೋಡಿಗಾಗಿ ಪರದಾಡಿದ ಪಾಡನ್ನು ವಿವರಿಸಿರಿ. ಇದು ಆರು ಅಂಕದ ಪ್ರಶ್ನೆ. ಕುಪ್ಪಣ್ಣಯ್ಯನವರು ಸೀತಾಪುರದ ದುರ್ಗಾ ಪರಮೇಶ್ವರಿ ಕಲ್ಯಾಣ ಮಂಟಪದಲ್ಲಿ ನಡೆಯುವ ಮದುವೆಯ ಊಟಕ್ಕೆ ಕಾಂಟ್ರಾಕ್ಟ್ ವಹಿಸಿಕೊಂಡ ಸೀತಾರಾಮಾಚಾರ್ಯರಿಗೆ ಕನಿಷ್ಠ ನೂರು ಕೋಡು ನುಗ್ಗೆ ಮತ್ತು ಹದಿನೈದು ಕೆ ಜಿಯಷ್ಟಾದರೂ ಬದನೆಕಾಯಿಯೆಂದು ಬದನೆಕಾಯಿಯನ್ನು ಕಾರ್ಕಳದ ವಾರದ ಸಂತೆಯಿಂದ ತಂದುಕೊಡುವುದಾಗಿ ಹೇಳಿದ್ದು, ಆ ದಿನ ಬೆಳಿಗ್ಗೆ ಸಂತೆಗೆ ಹೊರಟು ನಿಂತು ಬಸ್ಸಿಲ್ಲದೆ ಪೆಚ್ಚು ಮೋರೆ ಹಾಕಿದ್ದ ಸೀತಾರಾಮಾಚಾರ್ಯರಿಗೆ ಕುಪ್ಪಣ್ಣಯ್ಯ ನೂರು ಕೋಡು ನುಗ್ಗೆ ಹಾಗೂ ಹದಿನೈದು ಬದನೆಕಾಯಿ ತಂದುಕೊಡುವುದಾಗಿ ಆಶ್ವಾಸನೆ ನೀಡಿದ್ದರು. ಈಗ ಗಂಟೆ ಮೂರು ದಾಟಿದ್ದರಿಂದ ಅಷ್ಟು ಸಿಗುತ್ತದೋ ಇಲ್ಲವೋ ಎಂಬ ಭಯ ಕೂಡ ಅವರನ್ನು ಕಾಡ್ತಾ ಇತ್ತು. ಜೊತೆಗೆ ಸಿಕ್ಕಿದ್ದವೂ ಕೂಡ ಚೆನ್ನಾಗಿಲ್ಲದೆ ಹೋದರೆ ಸೀತಾರಾಮಾಚಾರ್ಯರು ನಾಳೆ ತಾನಾದರೂ ಇದನ್ನು ತರ್ತಿದ್ನಲ್ಲ ಕುಪ್ಪಣ್ಣಯ್ಯ ಎಂದು ಹೇಳದೇ ಇರುವವರು ಅಲ್ಲ ಎಂದೆನಿಸಿ ತಾನು ಈ ಬಿಟ್ಟಿ ಕೆಲಸಕ್ಕೆ ಕೈ ಹಾಕಬಾರದಿತ್ತು ಅಂದುಕೊಳ್ಳುತ್ತಾರೆ. ಕುಪ್ಪಣ್ಣಯ್ಯ ವಾರದ ಸಂತೆಗೆ ಬಂದಷ್ಟು ಸಲ ತನಗೆ ಬೇಕಾದ ತರಕಾರಿಯನ್ನು ತೆಗೆದುಕೊಳ್ಳುತ್ತಾ ಇದ್ದದ್ದು ಶಿವಮೊಗ್ಗ ಕಡೆಯಿಂದ ತರಕಾರಿ ತರುವ ಹಾಲಪ್ಪನಿಂದ. ಈ ದಿನ ಕುಪ್ಪಣ್ಣಯ್ಯ ತನಗೆ ನಾಳೆ ಮದುವೆಗಾಗಿ ಬೇಕಾದ ಐಟಂಗಳನ್ನೆಲ್ಲ ಹಾಲಪ್ಪನ ಮುಂದೆ ಇರಿಸಿ, ಬೇರೇನಿಲ್ಲದಿದ್ದರೂ ಚಿಂತಿಲ್ಲ, ನೂರು ಕೋಡು ನುಗ್ಗೆ ಹದಿನೈದು ಕೆ ಜಿ ಬದನೆ ಬೇಕೇ ಬೇಕು ಮಾರಾಯ ಎಂದು ಹೇಳುತ್ತಾನೆ. ಆಗ ತಲೆ ತುರಿಸಿಕೊಳ್ಳುತ್ತಾ ಹಾಲಪ್ಪ ಹೀಗೆ ಹೇಳುತ್ತಾನೆ, ಈಗ ಹೇಳಿದರೆ ಹೇಗೆ ಸ್ವಾಮಿ, ನನ್ನ ಮೊಬೈಲ್ನ ನಂಬರ್ ನಿಮ್ಮ ನಿಮಗೆ ಗೊತ್ತುಂಟು, ಒಂದು ಫೋನ್ ಹೊಡೆದಿದ್ರೆ ಅಷ್ಟನ್ನು ಕೂಡ ನಾನು ತೆಗೆದಿರಿಸುತ್ತಿದ್ದೆ, ಈಗ ಕಷ್ಟ ಎನ್ನುತ್ತಾನೆ. ಆಮೇಲೆ ಒಂದು ನಿಮಿಷ ನಿಲ್ಲಿ, ಇದರ ಆ ಮೀನು ಮಾರ್ಕೆಟಿನ ಬದಿಯಲ್ಲೇ ಇರುವ ಮುನೀರ್ ಸಾಬಿಯಲ್ಲಿ ಇರಬೇಕು, ಆತ ಎರಡು ಗೋಣಿ ಚೀಲಗಳಲ್ಲಿ ನುಗ್ಗೆ ಮತ್ತು ಬದನೆ ತಂದದ್ದು ನನಗೆ ಗೊತ್ತುಂಟು ಎಂದು ಕುಪ್ಪಣ್ಣಯ್ಯನವರ ಮುಖ ನೋಡುತ್ತಾನೆ. ಆಗ ಕುಪ್ಪಣ್ಣಯ್ಯ, ನೀವು ಹೋಗಿ ಅಲ್ಲಿ ಇದೆಯಾ ನೋಡಿ ಬನ್ನಿ, ಅಷ್ಟೇ ಅಲ್ಲ ಇದ್ದರ ರೇಟು ಎಷ್ಟು ಅಂತ ಕೇಳಿ ಬನ್ನಿ, ಇಷ್ಟರ ತನಕ ನಾನೇ ಅಷ್ಟರ ತನಕ ನಾನೇ ನಿಮ್ಮ ಅಂಗಡಿಯನ್ನು ಕಾಯುತ್ತೇನೆ ಎಂದು ಹೇಳುತ್ತಾರೆ. ಹಾಲಪ್ಪ ಮೀನು ಮಾರ್ಕೆಟಿನ ಆಚೆಗೆ ಹೋಗಿ ಬಂದು, ಇಬ್ಬರು ಸಾಬಿಗಳು ಅಲ್ಲಿದ್ದಾರೆ, ಅವರಲ್ಲೊಬ್ಬ ಅಲ್ಲಿರುವ ಇಪ್ಪತ್ತ ಐದು ನುಗ್ಗೆ ಕೋಡು ತನಗೆ ಬೇಕು ಎಂದು ಕೊಂಡುಕೊಂಡಿದ್ದಾನಂತೆ, ಬದನೆ ಆಗಲೇ ಖಾಲಿಯಾಗಿದೆಯಂತೆ ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ಕುಪ್ಪಣ್ಣಯ್ಯ, ಇದೊಳ್ಳೆ ಕಥೆಯಾಯ್ತಲ್ಲ, ಸೀತಾರಾಮಾಚಾರ್ಯರಿಗೆ ಏನು ಹೇಳುವುದು, ಅವರಿಗೆ ತಾನು ನುಗ್ಗೆ ಮತ್ತು ಬದನೆ ತಂದು ಕೊಡ್ತೇನೆ ಅಂತ ಕಾಯ್ತಾ ಇದ್ದಾರೆ, ಈ ಐಟಮ್ ಇಲ್ಲ ಅಂದರೆ ಬೇರೆ ಯಾವುದನ್ನು ತರಬೇಕು ಅಂತ ಅವರು ಹೇಳಿಲ್ಲ, ನಾನು ಕೇಳಿಯೂ ಇಲ್ಲ, ಖಂಡಿತ ಬದನೆ ಮತ್ತು ನುಗ್ಗೆ ಸಿಗಬಹುದು ಅನ್ನುವಂತಹ ಧೈರ್ಯದಲ್ಲಿ ಅವರಿದ್ದಾರೆ. ಏನಾದರೂ ಸರಿ, ಇನ್ನು ಮುಂದೆ ಇಂತಹ ಬಿಟ್ಟಿ ಚಾಕರಿಯನ್ನು ನಾನು ವಹಿಸಿಕೊಳ್ಳುವುದಿಲ್ಲ ಎಂದುಕೊಳ್ಳುತ್ತಾನೆ ಕುಪ್ಪಣ್ಣಯ್ಯ. ಹೀಗೆ ಕುಪ್ಪಣ್ಣಯ್ಯ ನುಗ್ಗೆ ಕೋಡಿಗಾಗಿ ಪರದಾಡುವಂತಹ ಒಂದು ಪರದಾಡುವಂತಹ ಪಾಡು ಪರಿಣಾಮಕಾರಿಯಾಗಿ ಇಲ್ಲಿ ಈ ಕಥೆಯಲ್ಲಿ ಚಿತ್ರಿತಗೊಂಡಿದೆ. ಇನ್ನು ಇನ್ನೊಂದು ಪ್ರಶ್ನೆ, ಪ್ರೇಮಕ್ಕ ಕೋಪಿಸಿಕೊಳ್ಳಲು ಕಾರಣವೇನು ವಿವರಿಸಿರಿ. ಉತ್ತರ ನೋಡಿ, ಪ್ರೇಮಕ್ಕ ಕೋಪಿಸಿಕೊಳ್ಳಲು ಒಂದು ಕಾರಣವಿದೆ. ಆ ಕಾರಣ ಕೋಪಿಸಿಕೊಳ್ಳಲು ಕಾರಣ ಆಕೆಯ ಗಂಡ ದಾಸಣ್ಣನೇ ಆಗಿರುತ್ತಾನೆ. ಕುಪ್ಪಣ್ಣಯ್ಯ ಮೂವರು ಸಾಬಿಗಳೊಂದಿಗೆ ತಾನು ಬಂದ ವಿಷಯವನ್ನು ತಿಳಿಸಿ ಪ್ರೇಮಕ್ಕ ಉಸ್ಮಾನನಿಗೆ ಸರ್ಪಸುತ್ತಿನ ನಾಟಿ ಔಷಧಿ ಮಾಡಿಕೊಡುವಂತೆ ವ್ಯವಸ್ಥೆ ಮಾಡುತ್ತಾನೆ. ಪ್ರೇಮಕ್ಕ ಒಳಗೆ ನಾಟಿ ಔಷಧಿ ಮಾಡಲು ಮಂತ್ರ ಪಠಿಸತೊಡಗುತ್ತಾಳೆ. ಇತ್ತ ಚಾವಣ್ ಚಾವಡಿಯಲ್ಲಿ ಕುಪ್ಪಣ್ಣಯ್ಯ, ಹಸನಬ್ಬ, ಹಸದುಲ್ಲ ಇವರು ತಮಾಷೆಯ ಮಾತುಗಳನ್ನು ಆಡುತ್ತಾ ಆಡುತ್ತಾ ಆಡುತ್ತಿರುತ್ತಾರೆ. ಆಗ ಚಾವಡಿಯ ಒಳಗಿನ ಕೋಣೆಯಲ್ಲಿ ಕುಳಿತು ಮಂತ್ರ ಪಠಿಸುತ್ತಿದ್ದ ಪ್ರೇಮಕ್ಕ ಹೀಗೆ ಹೇಳುತ್ತಾಳೆ, ನೀವೆಲ್ಲ ಸ್ವಲ್ಪ ಮೆತ್ತಗೆ ಮಾತನಾಡಬಾರ್ದಾ? ನಿಮ್ಮ ಮಾತಿನಿಂದ ನನ್ನ ಮಂತ್ರ ಎಲ್ಲೆಲ್ಲಿಗೋ ಎಲ್ಲೆಲ್ಲಿಗೋ ಹೋಗುತ್ತದೆ ಎಂದು ಹೇಳಿ ಸಣ್ಣಗೆ ಗದರಿಸುತ್ತಾಳೆ. ಹೌದು, ಮೆತ್ತಗೆ ಮಾತಾಡೋಣ ಎಂದು ಕುಪ್ಪಣ್ಣಯ್ಯ ಹೇಳಿದ ಒಡನೆಯೇ ಸ್ವರವನ್ನು ತೀರ ತಗ್ಗಿಸಿದ ದಾಸಣ್ಣ ಹಸನಬ್ಬನನ್ನು ಕೈ ಸನ್ನೆ ಮಾಡಿ ಕರೆದು ಪಕ್ಕದ ಕುರ್ಚಿಯಲ್ಲಿ ಕುಳ್ಳಿರಿಸಿ, ನಾನು ಕೊಟ್ಟ ಹೆಣ್ಣು ಕರುವಿಗೆ ಗಬ್ಬ ನಿಂತಿತೇನು ಎಂದು ಕುತೂಹಲದಿಂದ ಪ್ರಶ್ನಿಸುತ್ತಾನೆ. ಇಲ್ಲ ಸ್ವಾಮಿ, ನೀವು ಇಲ್ಲಿ ಏಳೆಂಟು ಸಲ ಡಾಕ್ಟ್ರನ್ನು ಕರೆಸಿ ಗಬ್ಬ ನಿಲ್ಲಿ ನಿಲ್ಲಲಿಕ್ಕೆ ಇಂಜೆಕ್ಷನ್ ಮಾಡಿಸಿದ್ದೇನೆ ಎಂದಿದ್ದೀರಿ. ಆಮೇಲೆ ನಾನೂ ಕೂಡ ನಾಲ್ಕಾರು ಬಾರಿ ಕೊಡಿಸಿದೆ. ಕರು ಹೀಟಿಗೆ ಬಂದಾಗ ಹೋರಿ ಇದ್ದಲ್ಲಿಗೂ ಕೊಂಡು ಹೋದೆ. ಗಬ್ಬ ನಿಲ್ಲುವ ಹಾಗೆ ಕಾಣಲಿಲ್ಲ. ಗೋ ಡಾಕ್ಟ್ರ ಹತ್ರ ಕೇಳಿದ್ದಕ್ಕೆ ಅವರು ಗಬ್ಬ ನಿಲ್ಲುವುದು ಇನ್ನೂ ಕಷ್ಟ ಅಂದರು. ಮತ್ತೇನು ಮಾಡಲಿ? ಸುಳ್ಳು ಹೇಳಿ ಮಾಡುವ ಜಾಯಮಾನ ನನ್ನ ನನ್ನದಲ್ಲ. ನಮ್ಮ ಹಬ್ಬದ ಸಮಯ ಕಸಾಯಿ ಖಾನೆಗೆ ಕೊಟ್ಟು ಬಿಟ್ಟೆ ಅಂತ ಹಸನಬ್ಬ ಹೇಳುತ್ತಾರೆ. ದಾಸಣ್ಣ ಆಚಾರ್ಯರ ಮುಖ ಪೇಲವವಾಗುತ್ತದೆ. ಛೆ ಎನ್ನುತ್ತಾರೆ. ಆಮೇಲೆ ಮೆತ್ತಗೆ, ತನ್ನ ಹೆಂಡತಿಗೆ ಏನಾದರೂ ವಿಷಯ ತಿಳಿದರೆ ಬೆಂಕಿ ಇಟ್ಟಾಳು ನನ್ನ ತಲೆಗೆ. ಆಕೆಗೆ ದನ ಕರು ಎಂದರೆ ದೇವರು. ಗಬ್ಬ ನಿಲ್ಲದಿದ್ದರೆ ಬೇಡ, ಹಟ್ಟಿಯಲ್ಲೇ ಇರಲಿ ಎಂದು ಆಕೆ ಅಮೇರಿಕದಲ್ಲಿರುವಾಗೆ ಅಮೇರಿಕದಲ್ಲಿರುವಾಗಲೇ ಹೇಳಿದ್ದರು. ಆದರೆ ನನಗೆ ಗಬ್ಬ ನಿಲ್ಲದ ಮೇಲೆ ಸಾಕುವುದು ವ್ಯರ್ಥ ಎಂಬ ಭಾವನೆ ಬಂತು. ಅಲ್ಲದೆ ಈಗಾಗಲೇ ಹಟ್ಟಿಯಲ್ಲಿ ನಾಲ್ಕಾರು ದನಕರುಗಳಿವೆ, ಇವುಗಳ ಚಾಕರಿ ಮಾಡಲು ಕೂಲಿಗಳು ಬೇಕಲ್ಲ ಎಂದು ನಿಮಗೆ ಮಾರಿಬಿಟ್ಟೆ. ಆದರೆ ನೀವು ಅದನ್ನು ಕಸಾಯಿ ಖಾನೆಗೆ ಕೊಡೋದೇ ಆಗಿದ್ದರೆ ನನ್ನಲ್ಲಿ ಒಂದು ಮಾತು ಹೇಳಬಹುದಿತ್ತು. ನಾನೇ ವಾಪಸ್ ನಮ್ಮ ಹಟ್ಟಿಗೆ ಹೊಡೆಯ ವಾಪಸ್ ಹೊಡೆಯುತ್ತಿದ್ದೆ ಎನ್ನುತ್ತಾರೆ. ಹಸನಬ್ಬ ಮಾತನಾಡಲಿಲ್ಲ. ತನ್ನ ಪರ್ಸನ್ನು ತೆಗೆದು ನಿಧಾನವಾಗಿ ಅದರಿಂದ ಐದು ನೂರರ ನೋಟೊಂದನ್ನು ತೆಗೆದು ನೀವು ನನಗೆ ಒಂದೂವರೆ ಸಾವಿರಕ್ಕೆ ಆ ಗಡಸನ್ನು ಮಾರಿದ್ದು, ನಾನದನ್ನು ಮೂರು ಸಾವಿರಕ್ಕೆ ಮಾರಿದ್ದು, ಇದು ಇನ್ನೂರು ನಿಮಗೆ ಎಂದು ಮುಂದೆ ಚಾಚುತ್ತಾನೆ. ಬೇಡ ಬೇಡ, ಆಗ ನಾನೇ ಅದನ್ನು ಕಸಾಯಿಖಾನೆಗೆ ಮಾರಿದ ಹಾಗ ಹಾಗೆ ಆಗುತ್ತದೆ ಎನ್ನುತ್ತಾರೆ ಆಚಾರ್ಯರು ವಿಷಾದದಲ್ಲಿ. ಅಷ್ಟರಲ್ಲಿ ಒಳಗಿನಿಂದ ಇದನ್ನೆಲ್ಲ ಕೇಳಿಸಿಕೊಂಡಂತಹ ಪ್ರೇಮಕ್ಕ ಆವೇಶದಿಂದ ಚಾವಡಿಗೆ ವೇಗವಾಗಿ ಬಂದು ಬರುತ್ತಾರೆ. ನೀವು ನಮ್ಮ ಗಡಸನ್ನು ಮಾರಿದ್ದು ಈ ಸಾಬಿಗ, ಆತ ಅದನ್ನು ಕಸಾಯಿಖಾನೆಗೆ ಮಾರಿದನಂತಲ್ಲ, ನೀವು ಪಿಸುಗುಟ್ಟಿದ್ದೆಲ್ಲವನ್ನು ಕೇಳಿಸಿಕೊಂಡೆ ನಾನು ಎಂದು ಕೈಯಲ್ಲಿ ಮಂತ್ರಿಸಿ ಹಿಡಿದುಕೊಂಡಿದ್ದ ಬೈಹುಲ್ಲಿನ ಹಗ್ಗ, ನಿರ್ವಿಷದ ಬೇರು ಮತ್ತು ನೀರು ತುಂಬಿದ ತಂಬಿಗೆಯನ್ನು ನಿಂತಲ್ಲಿಂದಲೇ ಬೀಸಿ ಅಂಗಳಕ್ಕೆ ಎಸೆದು, ನಡೀರಿ ನನ್ನ ಚಾವಡಿಯಿಂದ ನೀವೆಲ್ಲ, ಇಂಥವರನ್ನು ನೀವು ಕರೆದುಕೊಂಡು ಬರುವುದೇ ನನ್ನ ಮನೆ ಬಾಗಿಲಿಗೆ ಕುಪ್ಪಣ್ಣಯ್ಯ, ದನವನ್ನು ಕೊಂದು ತಿನ್ನುವವರಿಗೆ ನಾನು ಔಷಧ ಕೊಡುವುದಿಲ್ಲ ಎಂದು ಎಲ್ಲರನ್ನು ಕೆಂಗಣ್ಣಿನಿಂದ ನೋಡಿ ಒಮ್ಮೆಲೆ ಒಳಗೆ ಹೋಗಿಬಿಡುತ್ತಾಳೆ. ಹೀಗೆ ದಾಸಣ್ಣ ಹಸನಬ್ಬನ ಮೂಲಕ ಹೆಣ್ಣು ಕರುವನ್ನು ಕಸಾಯಿಖಾನೆಗೆ ಮಾರಿದ ಸಂಗತಿ ಪ್ರೇಮಕ್ಕನ ಕೋಪಕ್ಕೆ ಕಾರಣವಾಗುತ್ತದೆ. ವಿದ್ಯಾರ್ಥಿಗಳೇ, ಇನ್ನು ನಾಲ್ಕು ಅಂಕದ ಟಿಪ್ಪಣಿ ಬರಬಹುದು ನುಗ್ಗೆ ಗಿಡ ಅಂತ. ಇದೇ ಪ್ರಶ್ನೋತ್ತರಗಳನ್ನು ಸರಿಯಾಗಿ ಆಲಿಸಿಕೊಂಡು ಸಂಕ್ಷಿಪ್ತವಾಗಿ ಬರ್ಕೊಂಡ್ಬಿಡಿ. ಇನ್ನು ನುಗ್ಗೆ ಗಿಡದ ಕರ್ತೃ ಯಾರು ಅಂತ ನಿಮಗೆಲ್ಲ ಗೊತ್ತಿದೆ, ನಾ ಮೊಗಸಾಲೆ. ಪ್ರಸ್ತುತ ಕಥೆಯ ತಿರುಳು ಏನು? ಇಲ್ಲಿ ಸೌಹಾರ್ದತೆ ಹಾಗೂ ಮಾನವೀಯತೆಗಳನ್ನು ಕಟ್ಟಿಕೊಡುವುದೇ ಪ್ರಸ್ತುತ ಕಥೆಯ ತಿರುಳು. ಪ್ರಸ್ತುತ ಕಥೆಯ ನಾಯಕ ಪಾತ್ರ ಯಾರು? ಉತ್ತರ ಕುಪ್ಪಣ್ಣಯ್ಯ. ಕುಪ್ಪಣ್ಣಯ್ಯ ಯಾರಿಗೆ ಆಶ್ವಾಸನೆ ಕೊಟ್ಟಿದ್ದರು? ಉತ್ತರ ಸೀತಾರಾಮಾಚಾರ್ಯರಿಗೆ. ಐದನೇ ಪ್ರಶ್ನೆ, ಸೀತಾರಾಮಾಚಾರ್ಯರಿಗೆ ಕುಪ್ಪಣ್ಣಯ್ಯ ಏನನ್ನು ತಂದುಕೊಡುವುದಾಗಿ ಹೇಳಿದ್ದರು? ಉತ್ತರ ಕಾರ್ಕಳದ ವಾರದ ಸಂತೆಯಲ್ಲಿ ನೂರು ನುಗ್ಗೆಕೋಡು ಹಾಗೂ ಹದಿನೈದು ಕೆ ಜಿ ಬದನೆಕಾಯಿ ತಂದುಕೊಡುವುದಾಗಿ ಹೇಳಿದ್ದರು. ಆರನೇ ಪ್ರಶ್ನೆ, ಕುಪ್ಪಣ್ಣಯ್ಯ ವಾರದ ಸಂತೆಗೆ ಬಂದಷ್ಟು ಸಲ ತನಗೆ ಬೇಕಾದ ತರಕಾರಿ ತೆಗೆದುಕೊಳ್ಳುತ್ತಿದ್ದದ್ದು ಯಾರಲ್ಲಿ? ಉತ್ತರ ಶಿವಮೊಗ್ಗದ ಹಾಲಪ್ಪನಲ್ಲಿ. ಎಂಟನೇ ಪ್ರಶ್ನೆ ಏಳನೇ ಪ್ರಶ್ನೆ, ಹಸನಬ್ಬ ಯಾರು? ಹಸನಬ್ಬ ಹಸದುಲ್ಲನ ಅಣ್ಣ. ಹಸದುಲ್ಲ ಇದ್ದುದು ಎಲ್ಲಿ? ಉತ್ತರ ಸೌದಿಯಲ್ಲಿ. ಸರ್ಪಸುತ್ತು ಆದದ್ದು ಯಾರಿಗೆ? ಉತ್ತರ ಹಸದುಲ್ಲನ ಮಗ ಉಸ್ಮಾನನಿಗೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ನಾ ಮೊಗಸಾಲೆ ಅವರು ಬರೆದಂತಹ ನುಗ್ಗೆ ಗಿಡ ಪಾಠದ ಪ್ರಶ್ನೋತ್ತರ ಮುಕ್ತಾಯವಾಗ್ತದೆ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.